ನನ್ನ ಕವನದ ಶಿರ್ಷಿಕೆ ಗುರು. ಗುರು ಎಂದರೆ ಬೆಳಕು, ಗುರು ಎಂದರೆ ಬೆಳಕು, ಜೀವನಕ್ಕೆ ಕೊಡುವರು ಮೆರಗು, ಜೀವನಕ್ಕೆ ಕೊಡುವರು ಮೆರಗು. ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸುವ ಹೊಳಪು, ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸುವ ಹೊಳಪು, ಸುಜ್ಞಾನದ ದಾರಿಯನ್ನು ಸುಗಮಗೊಳಿಸುವ ದೇವರು, ಸುಜ್ಞಾನದ ದಾರಿಯನ್ನು ಸುಗಮಗೊಳಿಸುವ ದೇವರು. ಜೀವನ ಉದ್ದಕ್ಕೂ ಕಲಿಯುವುದುಂಟು, ಜೀವನ ಉದ್ದಕ್ಕೂ ಕಲಿಯುವುದುಂಟು, ಗುರುಗಳ ರಾಶಿ ಹೆಚ್ಚುವುದುಂಟು, ಗುರುಗಳ ರಾಶಿ ಹೆಚ್ಚುವುದುಂಟು. ಮಗುವಿಂದ ದೊಡ್ಡವರವರೆಗೂ ಮಾರ್ಗದರ್ಶಿಯಾಗುವುದುಂಟು, ಮಗುವಿಂದ ದೊಡ್ಡವರವರೆಗೂ ಮಾರ್ಗದರ್ಶಿಯಾಗುವುದುಂಟು. ನಮ್ಮ ಕಲಿಕೆ ಜೀವ ಕೊನೆಯಾಗುವವರೆಗುಂಟು, ನಮ್ಮ ಕಲಿಕೆ ಜೀವ ಕೊನೆಯಾಗುವವರೆಗುಂಟು. ಜಗತ್ತನ್ನೇ ಪರಿಚಯಿಸಿದ ತಾಯಿಯೇ ಮೊದಲ ಗುರು, ಜಗತ್ತನ್ನೇ ಪರಿಚಯಿಸಿದ ತಾಯಿಯೇ ಮೊದಲ ಗುರು. ಜವಾಬ್ದಾರಿಯಿಂದ ಹೇಗೆ ಬದುಕೆಂಬ ಬೇಕೆಂಬ ಹೇಳಿಕೊಟ್ಟ ತಂದೆಯೇ ಎರಡನೇ ಗುರು. ಜವಾಬ್ದಾರಿಯಿಂದ ಹೇಗೆ ಬದುಕಬೇಕೆಂದು ಹೇಳಿಕೊಟ್ಟ ತಂದೆಯೇ ಎರಡನೇ ಗುರು. ಜೀವನಕ್ಕೆ ಆಧಾರ ಯಾವುದು ಎಂದು ಹೇಳಿಕೊಟ್ಟ ಶಿಕ್ಷಕ ನನ್ನ ಗುರು. ಜೀವನಕ್ಕೆ ಆಧಾರ ಯಾವುದು ಎಂದು ಹೇಳಿಕೊಟ್ಟ ಶಿಕ್ಷಕ ನನ್ನ ಗುರು. ಎಡವಿ ಬಿದ್ದಾಗ ಮತ್ತೆ ಎಡವದಂತೆ ಬುದ್ಧಿ ಹೇಳುವವರೆಲ್ಲ ನನ್ನ ಗುರು. ಎಡವಿ ಬಿದ್ದಾಗ ಮತ್ತೆ ಎಡವದಂತೆ ಬುದ್ಧಿ ಹೇಳುವವರೆಲ್ಲ ನನ್ನ ಗುರು. ಬದುಕಿನ ಬುತ್ತಿಗೆ ಜ್ಞಾನವ ಎರೆದರು, ಬದುಕಿನ ಬುತ್ತಿಗೆ ಜ್ಞಾನವ ಎರೆದರು, ನನ್ನ ಜೀವಕ್ಕೆ ಅರ್ಥವ ಕೊಟ್ಟರು, ನನ್ನ ಜೀವಕ್ಕೆ ಅರ್ಥವ ಕೊಟ್ಟರು. ಕಷ್ಟವ ಎದುರಿಸುವ ಧೈರ್ಯವ ನೀಡಿದರು, ಕಷ್ಟವ ಎದುರಿಸುವ ಧೈರ್ಯವ ನೀಡಿದರು. ಹೆದರಿಕೆ ನನ್ನ ಬಳಿ ಸುಳಿಯದಂತೆ ಕಾಪಾಡಿದರು, ಹೆದರಿಕೆ ನನ್ನ ಬಳಿ ಸುಳಿಯದಂತೆ ಕಾಪಾಡಿದರು. ಪ್ರತಿ ಹೆಜ್ಜೆಗೂ ಜೊತೆಯಾಗಿ ಜ್ಞಾನದ ಬೀಜ ಬಿತ್ತಿ, ಪ್ರತಿ ಹೆಜ್ಜೆಗೂ ಜೊತೆಯಾಗಿ ಜ್ಞಾನವ ಬೀಜ ಬಿತ್ತಿ, ಆಸೆಯೆಂಬ ಹಂಬಲವನ್ನು ಮೊಳಕೆ ಒಡೆಸಿ, ಆಸೆಯೆಂಬ ಹಂಬಲವನ್ನು ಮೊಳಕೆ ಒಡೆಸಿ, ನಮ್ಮಲ್ಲಿಯ ಒಳ್ಳೆಯ ಗುಣಕ್ಕೆ ನೀರು ಗೊಬ್ಬರಗಳ ಸುರಿದು, ನಮ್ಮಲ್ಲಿಯ ಒಳ್ಳೆಯ ಗುಣಕ್ಕೆ ನೀರು ಗೊಬ್ಬರಗಳ ಸುರಿದು, ನಮ್ಮ ಬದುಕಿಗೆ ಫಲ ದೊರೆಯುವಂತೆ ಮಾಡಿದ ನನ್ನ ಗುರು, ನಮ್ಮ ಬದುಕಿಗೆ ಫಲ ದೊರೆಯುವಂತೆ ಮಾಡಿದ ನನ್ನ ಗುರು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.